ಆತ್ಮಜ್ಞಾನಿಗಳಾದ ಗುರುಗಳು ಮಹರ್ಷಿಗಳು ಭಾಗ ಎರಡು. ಗುರುಗಳು ಸೂಕ್ಷ್ಮಲೋಕದ ವಕ್ತಾರರು. ಗುರುವಿನ ರೂಪವಲ್ಲ, ಗುರುಗಳು ಹೇಳಿದ ಮಾತುಗಳು ಅಂದರೆ ಗುರು ತತ್ವ ನಮ್ಮ ಜೀವನದಲ್ಲಿ ನಿರಂತರವಾಗಿ ಪ್ರತಿಫಲಿಸಬೇಕು. ಅದು ಒಂದು ಸಮಾಧಿ, ವ್ಯಾಸ ಪೂರ್ಣಿಮೆ, ರಾಮಾಯಣ ಮಾಸ ಅಥವಾ ಯಾವುದೇ ವ್ರತಾನುಷ್ಠಾನ ಸಮಯದಲ್ಲಿ ಮಾತ್ರ ನೆನಪಿಸಬೇಕಾದ ವಿಚಾರವಲ್ಲ. ಜನನದಿಂದ ಮೃತ್ಯುವರೆಗೆ ಜೀವನದ ಪೂರ್ತಿ ನಾವು ಅನುಸರಿಸಿ ಬದುಕಬೇಕಾದುದು. ಆಗ ಮಾತ್ರ ಮನುಷ್ಯನಲ್ಲಿ ಬದಲಾವಣೆ ಸಂಭವಿಸುತ್ತದೆ. ಮನುಷ್ಯರು ಉತ್ತಮವಾಗಿರಬೇಕೆಂಬ ಗುರುಗಳ ಕನಸು ನಿಜವಾಗುತ್ತದೆ. ನಾವು ಗುರುಗಳನ್ನು ಅವರ ರೂಪಗಳ ಮಟ್ಟಕ್ಕೆ ಇಳಿಸಿಕೊಂಡು ಬಂದು ಅವರ ಶ್ರೇಷ್ಠತೆಯನ್ನು ಹಾಳು ಮಾಡಿದ್ದೇವೆ. ನಾವು ಕೂಡ ಅವರನ್ನು ನೋಡಿ ಕಲಿತು ಆ ಶ್ರೇಷ್ಠ ಮಟ್ಟಕ್ಕೆ ಏರಲು ಇರುವ ಮಾರ್ಗಗಳನ್ನು ಎಲ್ಲ ಗುರುಗಳು ಹೇಳಿಕೊಡುವರು. ಎಂದಿನಿಂದ ಗುರುಗಳನ್ನು ರೂಪದ ಮೂಲಕ ಪೂಜಿಸಲು ಪ್ರಾರಂಭಿಸಿದೆವೋ ಅಂದಿನಿಂದ ಕೇವಲ ಪೂಜೆ, ನಮಿಸುವಿಕೆ ಮತ್ತು ನೈವೇದ್ಯಕ್ಕೆ ಎಲ್ಲವೂ ಸೀಮಿತವಾಯಿತು. ಗುರುವಿನ ಜ್ಞಾನ ಯಾರಿಗೂ ಬೇಕಿಲ್ಲದಂತಾಯಿತು. ಏಕೆಂದರೆ ಜ್ಞಾನವನ್ನು ಪಡೆಯಲು ತುಂಬ ತ್ಯಾಗ ಅಗತ್ಯ. ಯಾವುದನ್ನೂ ತ್ಯಜಿಸಲು ಯಾರಿಗೂ ಸಾಧ್ಯವಾಗುತ್ತಿಲ್ಲ ಎಂಬುದೇ ಸತ್ಯ. ಇನ್ಫಾರ್ಮೇಷನ್ ಪಡೆಯುವುದು ಸುಲಭ. ಅದಕ್ಕಾಗಿ ಯಾವುದಾದರೊಂದು ಪುಸ್ತಕವನ್ನು ಓದಿದರೆ ಸಾಕು. ಗುರುಗಳನ್ನು ವ್ಯಕ್ತಿಯಾಗಿ ಅಲ್ಲ, ಈ ಬ್ರಹ್ಮಾಂಡವನ್ನೆಲ್ಲ ತುಂಬಿರುವ ಜ್ಞಾನ ಅಥವಾ ಚೈತನ್ಯವನ್ನು ಒಳಗೊಂಡಿರುವ ಅವರನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಗುರುಗಳು ಜ್ಞಾನ ಸ್ವರೂಪರಾಗಿರುವುದರಿಂದ ಅವರನ್ನು ತಸ್ಮೈ ಎಂದು ಸಂಬೋಧಿಸಲಾಗುತ್ತದೆ. ಬದಲಾಗಿ ನಾವು ಗುರುಗಳ ಕಣ್ಣು, ಮೂಗು, ನೆತ್ತಿ, ಮುಖ ಮತ್ತು ಇತರ ಭಾಗಗಳ ಮೂಲಕ ಒಬ್ಬ ವ್ಯಕ್ತಿಯಾಗಿ ನೋಡಲು ಆರಂಭಿಸಿದಾಗ ಆ ಜ್ಞಾನವು ನಮಗೆ ಲಭಿಸುವುದಿಲ್ಲ. ಗುರು ಎಂದರೆ ಒಂದು ವ್ಯಕ್ತಿಯಲ್ಲ, ಅದು ಒಂದು ತತ್ವವಾಗಿದೆ ಎಂಬುದನ್ನು ನಮ್ಮ ಚಿಂತನೆ, ಮಾತು ಮತ್ತು ಕ್ರಿಯೆಯಲ್ಲಿ ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು. ಗುರು ತತ್ವವು ಸೂಕ್ಷ್ಮಲೋಕದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಮಗು ಮತ್ತು ತಾಯಿಯ ನಡುವೆ ಇರುವ ಹೊಕ್ಕುಳ ಬಳ್ಳಿಯ ಸಂಬಂಧದಂತೆಯೇ ನಾವು ಪ್ರಪಂಚದೊಂದಿಗೆ ಒಂದು ಗುರುತತ್ವದ ಮೂಲಕ ಬಂಧಿಸಲಾಗುತ್ತದೆ. ನಾವು ಬ್ರಹ್ಮಾಂಡದ ನಿಯಮವನ್ನು ಅನುಸರಿಸದ ಕಾರಣ ಬ್ರಹ್ಮಾಂಡದೊಂದಿಗೆ ನಮ್ಮ ಸಂಪರ್ಕ ಕಡಿದು ಹೋಗಿದೆ. ಒಂದು ಗುರುತತ್ವದ ಮೂಲಕ ಬ್ರಹ್ಮಾಂಡದೊಂದಿಗೆ ನಮಗೆ ಪುನಃ ಸಂಪರ್ಕ ಕಲ್ಪಿಸುವುದು ಎಸ್ ಎಂ ಎಸ್ ಧ್ಯಾನದ ಮೂಲಕ ಆಗುತ್ತಿದೆ. ನಾವು ಆ ಗುರುತತ್ವದಿಂದ ದೂರವಾಗುವಾಗ ಬ್ರಹ್ಮಾಂಡದೊಂದಿಗೆ ನಮ್ಮ ಸಂಪರ್ಕ ಪುನಃ ಕಡಿದು ಹೋಗುತ್ತದೆ. ಪ್ರಪಂಚ ಕೈಬಿಟ್ಟರೆ ಗುರು ಕೈ ಹಿಡಿದು ಮೇಲಕ್ಕೆತ್ತುವನು. ಆದರೆ ಗುರು ಕೈಬಿಟ್ಟರೆ ಯಾರೂ ಇರಲಾರರು. ಆದ್ದರಿಂದ ಗುರು ನಿಂದನೆ ಯಾವತ್ತೂ ಸಲ್ಲದು. ಪ್ರಪಂಚವು ನೀನು ಸ್ವತಃ ಕಲಿತುಕೋ ಎಂದು ಹೇಳಿ ತೊರೆದು ಹೋದ ಕೆಲವು ಜನರನ್ನು ಸರಿಪಡಿಸಲು ಗುರುಗಳು ಪ್ರಯತ್ನಿಸುತ್ತಾರೆ. ಪ್ರಪಂಚದ ಮೇಲೆ ಅಪಾರ ಬದ್ಧತೆ ಇರುವುದರಿಂದಲೇ ಗುರುಗಳು ಅನೇಕ ಜನ್ಮಗಳಿಂದ ಸಂಪಾದಿಸಿದ ತಪಸ್ಸಿನ ಶಕ್ತಿಯನ್ನು ದಾನವಾಗಿ ನೀಡುವರು. ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮಾನ್ಯ ಬುದ್ಧಿ ಅಹಂಕಾರದಿಂದ ತೊಡಗಿರುವ ನಮ್ಮಂಥ ಮನುಷ್ಯರಿಗೆ ಇಲ್ಲದಂತಾಗಿದೆ. ಅಂತಿಮವಾಗಿ ಗುರು ಸಹ ಶಿಷ್ಯನ ಮುಂದೆ ಸೋಲನ್ನು ಒಪ್ಪಿಕೊಂಡು ಗುರು ಹೇಳುತ್ತಾನೆ, ಇನ್ನು ಮೇಲೆ ನೀನು ಹೋಗಿ ಕಲಿತುಕೋ ಎಂದು.
ಅಜ್ಞಾನದಲ್ಲಿ ಮುಳುಗಿರುವ ನಮಗೆ ಜ್ಞಾನಕ್ಕೆ ಹತ್ತಿಸಲು ಗುರುಗಳು ಮಾಡುವ ಪ್ರಯತ್ನವನ್ನು ಕಾಂಪ್ಲಿಕೇಟೆಡ್ ಮೆಮೊರಿ ತುಂಬಿರುವ ನಮ್ಮ ಬುದ್ಧಿಯಿಂದ ಹಿಂದಕ್ಕೆ ಎಳೆಯಲು ಯತ್ನಿಸದೇ ಇದ್ದರೆ ನಾವು ಸಹ ಜ್ಞಾನಕ್ಕೆ ತಲುಪಿ ಸುಖವಾಗಿ ಬದುಕಬಹುದು. ಗುರುಗಳ ಪ್ರತಿಯೊಂದು ಮಾತುಗಳು ಬ್ರಹ್ಮಾಂಡದ ಮಾತುಗಳೇ ಆಗಿವೆ. ಅದರ ಅರ್ಥ ಬ್ರಹ್ಮಾಂಡವು ನಮಗೆ ಏನು ಹೇಳಬೇಕೆಂದು ಇಚ್ಛಿಸುತ್ತದೆಯೋ ಆ ಮಾತುಗಳು ಗುರುವಿನಿಂದ ಬರುತ್ತವೆ. ಹಾಗಾಗಿ ನಾವು ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಂಡರೆ ನಮಗೆ ನಷ್ಟ ಉಂಟಾಗುತ್ತದೆ. ಗುರುವಿನ ರೂಪವೋ ವೇಷಭೂಷಣಗಳೋ ಧ್ವನಿಯೋ ಮುಖ್ಯವಲ್ಲ, ಆ ಧ್ವನಿಯ ಮೂಲಕ ಬರುವ ಮಾತುಗಳು ನಾವು ಅರ್ಥ ಮಾಡಿಕೊಳ್ಳಬೇಕು. ಕಾರಣ, ನಿಸ್ವಾರ್ಥವಾಗಿ ಬ್ರಹ್ಮಾಂಡಕ್ಕಾಗಿ ನಿಲ್ಲುವ ವ್ಯಕ್ತಿಯ ಮೂಲಕ ಬ್ರಹ್ಮಾಂಡವೇ ಮಾತನಾಡಲು ಶುರು ಮಾಡುತ್ತದೆ. ಅವರನ್ನು ನಿಯಂತ್ರಿಸುವುದು ಕೂಡ ಬ್ರಹ್ಮಾಂಡವೇ. ಅಲ್ಲಿ ಒಳ್ಳೆಯದು, ಕೆಟ್ಟದ್ದು, ಸಂತೋಷ, ದುಃಖ, ಸುಖ, ಪುಣ್ಯ, ಪಾಪ, ಲಾಭ, ನಷ್ಟ ಯಾವುದೂ ಇಲ್ಲ. ಎಲ್ಲವೂ ಮರುಪ್ರಜ್ಞೆ ಮಾತ್ರ. ಅಂದರೆ ಗುರುಗಳು ಗುಣಗಳಿಗೆ ಅತೀತವಾಗಿರುವ ಒಂದು ಮಟ್ಟದಲ್ಲಿ ನಿಂತಿರುತ್ತಾರೆ. ಆತ್ಮ ಸಂತೃಪ್ತಿ ಅಥವಾ ಆತ್ಮ ಸುಖವನ್ನು ಅವರು ಅದರಿಂದ ಅನುಭವಿಸುತ್ತಾರೆ. ಇನ್ನು ವ್ಯಕ್ತಿಗಲ್ಲ ಪ್ರಾಮುಖ್ಯತೆ ಎಂದು ಹೇಳುವಾಗ ಗುರುವಿಗೆ ಗೌರವ ತೋರಿಸುವುದು ಬೇಡವೆಂದಲ್ಲ. ಜೀವಂತವಾಗಿರುವ ಗುರುವಿನ ಮೂಲಕವಲ್ಲದೆ ಸಮಾಧಿಯಲ್ಲಿರುವ ಗುರುವೊಂದಿಗಿನ ಸಂಪರ್ಕವನ್ನು ನಾವು ತಿಳಿದಿಲ್ಲ. ನಮ್ಮ ಮುಂದೆ ಕಾಣುವ ವ್ಯಕ್ತಿ ಇಲ್ಲದಿದ್ದರೆ ಈ ಜ್ಞಾನವು ನಮಗೆ ಲಭ್ಯವಾಗುವುದಿಲ್ಲ. ಪ್ರತಿಯೊಂದು ಗುರುವು ತಮ್ಮ ಅನುಭವಗಳನ್ನು ನಮಗೆ ಜ್ಞಾನವಾಗಿ ಹಂಚುತ್ತಾರೆ. ಒಬ್ಬರ ಅನುಭವವನ್ನು ಮತ್ತೊಬ್ಬರಿಗೆ ವಿವರಣೆ ಮಾಡಲು ಸಾಧ್ಯವಿಲ್ಲ. ಅದನ್ನು ಅನುಭವಿಸಿದ ವ್ಯಕ್ತಿಯೇ ಮತ್ತೊಬ್ಬರಿಗೆ ಹಂಚಿಕೊಳ್ಳಲು ಸಾಧ್ಯ. ಒಂದು ಗುರು ತತ್ವದ ಮೂಲಕವೇ ನಾವು ಬ್ರಹ್ಮಾಂಡದ ತತ್ವದೊಂದಿಗಿನ ಕನೆಕ್ಟ್ ಆಗಬಹುದು. ಅಥವಾ ನಾವು ತೀವ್ರ ತಪಸ್ಸಿನ ಮೂಲಕ ಸ್ವಯಂ ಆತ್ಮಜ್ಞಾನವನ್ನು ಸಾಧಿಸಬೇಕು. ಅದಕ್ಕಾಗಿ ಅನೇಕ ಜನ್ಮಗಳು ಬೇಕಾಗಬಹುದು. ಆತ್ಮಜ್ಞಾನದಿಂದ ಮಾತ್ರವೇ ವ್ಯಕ್ತಿಗೆ ತನ್ನ ಜನ್ಮ ಜನ್ಮಾಂತರಗಳ ಕರ್ಮ ಫಲಗಳಿಂದ ಮುಕ್ತಿ ಪಡೆಯಲು, ಈ ಜನ್ಮವನ್ನು ಸಾರ್ಥಕಗೊಳಿಸಿ ಮೋಕ್ಷವನ್ನು ಸಾಧಿಸಲು ಸಾಧ್ಯವಾಗುವುದು. ಆಗ ಗುರು ಎಂಬ ವ್ಯಕ್ತಿಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಸಂಪೂರ್ಣ ಆದರದಿಂದ ಮತ್ತು ಗೌರವದಿಂದ ಸಮೀಪಿಸಬೇಕು. ಗುರುವಿಗೆ ಉಂಟಾಗುವ ಸಣ್ಣ ಪುಟ್ಟ ದುಃಖಗಳನ್ನು ಕೂಡ ಬ್ರಹ್ಮಾಂಡ ಸ್ವೀಕರಿಸುತ್ತದೆ. ಅದಕ್ಕೆ ಕಾರಣರಾದವರಿಗೆ ಬ್ರಹ್ಮಾಂಡವು ಯೋಗ್ಯವಾದ ಶಿಕ್ಷೆಯನ್ನು ಸಹ ನೀಡುತ್ತದೆ. ಗುರು ಎಂದಿಗೂ ಯಾರನ್ನೂ ಶಪಿಸುವುದಿಲ್ಲ. ತಮ್ಮನ್ನು ಕೊಲೆ ಮಾಡಲು ಬರುವವರನ್ನೂ ಕೂಡ ಅವರ ಅಜ್ಞಾನವೆಂದು ತಿಳಿದು ಕ್ಷಮಿಸಿ ಅವರು ಧರ್ಮ ಮಾರ್ಗದಲ್ಲಿ ಬರುವ ಅವಕಾಶ ದೊರಕಲಿ ಎಂದು ಪ್ರತಿ ಗುರುವು ಆಶಿಸುತ್ತಾರೆ ಮತ್ತು ಆಶೀರ್ವದಿಸುತ್ತಾರೆ. ಅವರ ಸ್ಥಾನವು ಅಷ್ಟೊಂದು ಎತ್ತರದ ಮಟ್ಟದಿಂದ ಕೂಡಿರುತ್ತದೆ. ಗುರು ನಿಂದನೆ ಮಾಡುವವರಿಗೆ ಶಿಕ್ಷೆ ನೀಡುವುದು ಬ್ರಹ್ಮಾಂಡವೇ. ಆದ್ದರಿಂದಲೇ ಗುರುವನ್ನು ವಂದಿಸದಿದ್ದರೂ ಅವರನ್ನು ನಿಂದಿಸಬಾರದು ಎಂದು ಹೇಳುವುದು. ಗುರು ನಿಂದನೆಯೇ ವಿನಾಶಕ್ಕೆ ದಾರಿ.
ಗುರುಗಳಿಗೆ ತಮ್ಮದೇ ಆದ ಆಸಕ್ತಿಗಳು, ಇಚ್ಛೆಗಳು, ನಿರ್ದಿಷ್ಟ ವ್ಯಕ್ತಿಯೊಡನೆ ಶತ್ರುತ್ವವೋ ಹೆಚ್ಚು ಅಥವಾ ಕಡಿಮೆ ಇಷ್ಟವೋ ಯಾವುದೂ ಇರುವುದಿಲ್ಲ. ಮನುಷ್ಯರನ್ನು, ಪ್ರಾಣಿಗಳನ್ನು, ಸಸ್ಯಗಳನ್ನು ವ್ಯತ್ಯಾಸವಿಲ್ಲದೆ ಈ ಬ್ರಹ್ಮಾಂಡದ ಎಲ್ಲ ಚರಾಚರಗಳನ್ನು ಒಂದೇ ಮನೋಭಾವದಿಂದ, ಸಮಭಾವನೆ, ಸಮದೃಷ್ಟಿಯಿಂದ ನೋಡುವವರೇ ಗುರುಗಳು. ಅಷ್ಟೊಂದು ನಿಸ್ವಾರ್ಥರಾಗಿರುತ್ತಾರೆ. ಹಣವಂತನೋ ಬಡವನೋ, ಪಂಡಿತನೋ ಪಾಮರನೋ, ಕೊಲೆಗಾರನೋ ಒಳ್ಳೆಯವನೋ, ಯಾರು ಬಂದರೂ ಎಲ್ಲರಿಗೂ ಒಂದೇ ರೀತಿಯ ಜ್ಞಾನವನ್ನು ಹಂಚಿಕೊಡುತ್ತಾರೆ. ಕತ್ತಲೆ ತುಂಬಿರುವ ವರ್ಷಗಳಿಂದ ಮುಚ್ಚಿಟ್ಟ ಕೊಠಡಿಯಲ್ಲಿ ಒಂದು ಬತ್ತಿ ಬೆಳಗಿದಾಗ ಒಂದು ಕ್ಷಣದಲ್ಲಿ ಕತ್ತಲೆ ದೂರಾಗಿ ಬೆಳಕು ತುಂಬಿದಂತೆ ಯಾರು ಯಾವಾಗ ಅವರಲ್ಲಿ ಬದಲಾವಣೆ ಉಂಟಾಗಿ ಒಳ್ಳೆಯವರಾಗುತ್ತಾರೆ ಎಂಬುದನ್ನು ಯಾರೂ ನಿರ್ಧರಿಸಲು ಸಾಧ್ಯವಿಲ್ಲ. ಇಂದಿನ ಕೊಲೆಗಾರ ಒಂದು ವೇಳೆ ನಾಳೆಯ ಗುರುವಾಗಿ ಬದಲಾಗಬಹುದು. ಬೇಟೆಗಾರನಾದ ರತ್ನಾಕರ ವಾಲ್ಮೀಕಿ ಮಹರ್ಷಿಯಾಗಿ ಮಾರ್ಪಟ್ಟ ಇತಿಹಾಸ ನಮಗೆ ತಿಳಿದಿದೆ. ನಾವು ಅತ್ಯುತ್ತಮ ಎಂದು ಭಾವಿಸುವ ವ್ಯಕ್ತಿ ಭವಿಷ್ಯದಲ್ಲಿ ಅತ್ಯಂತ ಕೆಟ್ಟವನಾಗಬಹುದು. ಬ್ರಹ್ಮಾಂಡ ನಿಶ್ಚಯಿಸುವುದನ್ನು ಯಾರೂ ಹೇಳಲು ಸಾಧ್ಯವಿಲ್ಲ. ಗುರುಗಳು ತಮಗೋ ಅಥವಾ ತಮ್ಮ ಕುಟುಂಬಕ್ಕಾಗಿಯೋ ಏನನ್ನೂ ಬಯಸುವುದಿಲ್ಲ. ಎಲ್ಲವನ್ನೂ ಸಂಪೂರ್ಣವಾಗಿ ಬ್ರಹ್ಮಾಂಡಕ್ಕೆ ಅರ್ಪಿಸಿ ಬ್ರಹ್ಮಾಂಡವು ಬಯಸುವಂತೆ ಜೀವನವನ್ನು ನಡೆಸುವವರೇ ಅವರು. ಆದ್ದರಿಂದ ಯಾರೇ ಆದರೂ ತಮ್ಮ ಮುಂದೆ ಬಂದು ನಿಂತರೂ ಎಲ್ಲರಿಗೂ ಒಂದೇ ಆಶೀರ್ವಾದ ಇರುತ್ತದೆ. ಈ ಬ್ರಹ್ಮಾಂಡದ ಇಚ್ಛೆಯಂತೆ ಬದುಕಲು ಒಂದು ಆಶೀರ್ವಾದ ದೊರೆಯಲಿ ಎಂಬ ನಿಸ್ವಾರ್ಥ ಪ್ರಾರ್ಥನೆಯದು. ಇದು ತಮ್ಮ ಮಕ್ಕಳೇ ಆಗಲಿ ಅಥವಾ ಇತರ ಯಾರೇ ಆಗಲಿ ಯಾರಲ್ಲೂ ವ್ಯತ್ಯಾಸವಿರುವುದಿಲ್ಲ. ಅಲ್ಲಿ ವ್ಯಕ್ತಿಗಳು, ಸಂಬಂಧಗಳು ಯಾವುವೂ ಇಲ್ಲ. ಬ್ರಹ್ಮಾಂಡದ ಹಿತ ಮಾತ್ರವೇ ಇರುತ್ತದೆ. ಪ್ರೇಮ, ಪ್ರೀತಿ, ವಾತ್ಸಲ್ಯ, ದಯೆ, ನನ್ನದು, ನಿನ್ನದು, ಸ್ವಂತ ಎಂಬಂತಹ ನಾವು ಸಾಮಾನ್ಯ ಭೌತಿಕ ಜೀವನದಲ್ಲಿ ಬಳಸುವ ಪದಗಳಿಗೆ ಇಲ್ಲಿ ಯಾವುದೇ ಮಹತ್ವವಿಲ್ಲ. ಈ ಎಲ್ಲ ಪದಗಳು ಅಟ್ಯಾಚ್ಮೆಂಟ್ಗಳನ್ನು ಉಂಟು ಮಾಡುವ ಪದಗಳಾಗಿವೆ. ಅವು ವ್ಯಕ್ತಿ ಬಂಧನಗಳನ್ನು ಆಧರಿಸಿವೆ. ಇವು ಯಾವುದೇ ಶಾಶ್ವತ ಭಾವನೆಗಳಲ್ಲ. ಪರಿಸ್ಥಿತಿಗಳಿಗೆ ಅನುಗುಣವಾಗಿ ವ್ಯತ್ಯಾಸಗಳು ಉಂಟಾಗುತ್ತವೆ. ಗುರುಗಳು ಯಾವುದಕ್ಕೂ ಅಟ್ಯಾಚ್ಡ್ ಆಗಿರುವುದಿಲ್ಲ, ಅಂತೆಯೇ ಯಾವುದರಿಂದಲೂ ಡಿಟ್ಯಾಚ್ಡ್ ಆಗಿಯೂ ಬ ಇರುವುದಿಲ್ಲ. ಒಂದು ಕೆಸುವಿನ ಎಲೆಯಲ್ಲಿ ನೀರು ಹೇಗೆ ಅಂಟದೆ ನಿಂತಿರುತ್ತದೋ ಅದೇ ರೀತಿಯಾಗಿ ಗುರುಗಳೂ ಕೂಡ ನಿಂತಿರುತ್ತಾರೆ. ಎಲ್ಲ ಚರಾಚರಗಳ ಮೇಲೂ ಸಹಾನುಭೂತಿ ಅವರಲ್ಲಿ ಇರುತ್ತದೆ. ಪ್ರತಿಯೊಬ್ಬರೂ ತಮ್ಮ ಆತ್ಮ ಸಂತೋಷಕ್ಕಾಗಿ ಆಚರಿಸುವ ವಿಷಯಗಳು ಪರರ ಸಂತೋಷಕ್ಕಾಗಿ ಆಗಬೇಕು. ಈ ಒಂದು ವಾಕ್ಯದಿಂದ ಮಾತ್ರವೇ ಗುರುಗಳು ಉದ್ದೇಶಪಟ್ಟಂತೆ ಸಹಾನುಭೂತಿ ಎಂಬ ಪದವನ್ನು ವ್ಯಾಖ್ಯಾನಿಸಬಹುದು. ಸ್ವಂತ ಸಂತೋಷವನ್ನು ಮಾತ್ರ ನೋಡುತ್ತಾ ಸ್ವಾರ್ಥಿಯಾಗಿ ಬದುಕುವ ವ್ಯಕ್ತಿಗೆ ಅದು ಅರಿಯಲು ಸಾಧ್ಯವಿಲ್ಲ. ಅಂದರೆ ಆತ್ಮಸುಖವನ್ನು ಅನುಭವಿಸಿದವನಿಗೆ ಮಾತ್ರವೇ ಅದರ ವ್ಯಾಪ್ತಿ ಅರ್ಥವಾಗುತ್ತದೆ. ತಾನು ಸುಖವಾಗಿರಬೇಕಾದರೆ ಪ್ರಪಂಚದಲ್ಲಿನ ಎಲ್ಲವೂ ಸುಖವಾಗಿರಬೇಕೆಂಬುದು ಅನುಭವದಿಂದ ಅರಿಯಲು ಸಾಧ್ಯ.
ಇದು ಒಂದು ಅನುಭವದ ಮಟ್ಟವಾಗಿದೆ. ಎಷ್ಟು ಓದಿದರೂ ಹೇಳಿದರೂ ಅರ್ಥವಾಗುವುದಿಲ್ಲ. ಭಾರತದ ಸಂಸ್ಕೃತಿ ಇದಾಗಿದೆ. ಋಷಿಗಳು ಎಂದಿಗೂ ತಮ್ಮ ಅಥವಾ ಯಾವುದಾದರೂ ಒಂದು ವಿಶೇಷ ವರ್ಗಕ್ಕೆ ಮಾತ್ರ ಸುಖ ದೊರೆಯಲಿ ಎಂದು ಬಯಸುವುದಿಲ್ಲ. ಸಮಸ್ತ ಲೋಕವು ಸುಖವಾಗಿರಲಿ ಎಂಬುದೇ ಅವರು ಬಯಸಿದ್ದು ಮತ್ತು ಆಶೀರ್ವದಿಸಿದ್ದೂ ಕೂಡ. ಅದುವೇ ಆರ್ಷ ಸಂಸ್ಕೃತಿಯ ಶ್ರೇಷ್ಠತೆಯಾಗಿದೆ. ಗುರುವಿನಿಂದ ನಮಗೆ ಲಭಿಸುವುದು ಜ್ಞಾನವಾಗಿದೆ. ಯಾವುದನ್ನೂ ಕೇಳಿ ಪಡೆಯಲು ನಮಗೆ ಅರ್ಹತೆ ಇಲ್ಲ. ಗುರು ಏನನ್ನು ನೀಡುತ್ತಾರೋ ಅದನ್ನು ತಾಳ್ಮೆ, ವಿನಯ ಹಾಗೂ ಕೃತಜ್ಞತೆಯಿಂದ ಸ್ವೀಕರಿಸಲು ಮಾತ್ರ ನಮಗೆ ಅರ್ಹತೆ ಇದೆ. ನಮ್ಮ ಅರ್ಹತೆಯಂತೆ ಬ್ರಹ್ಮಾಂಡದ ಇಚ್ಛೆಯ ಪ್ರಕಾರ ನಮಗೆ ಅಗತ್ಯವಾದವು ಬಂದು ಸೇರುತ್ತವೆ. ಅದಕ್ಕಾಗಿ ನಾವು ಮಾಡಬೇಕಾಗಿರುವುದು ಗುರು ಹೇಳಿದಂತೆ, ಅಂದರೆ ಗುರು ತತ್ವದ ಅಕ್ಷರಶಃ ಅನುಸರಿಸಿ ಜೀವನ ನಡೆಸಬೇಕಾಗುತ್ತದೆ. ಹಾಗೆಯೇ ಗುರು ತತ್ವವನ್ನು ಅನುಸರಿಸಿ ಬ್ರಹ್ಮಾಂಡದ ಧರ್ಮವನ್ನು ಪಾಲಿಸಿ ಜೀವನ ನಡೆಸಿದಾಗ ನಮ್ಮ ಕುಟುಂಬದಲ್ಲಿ ಬದಲಾವಣೆಗಳು ಉಂಟಾಗಿ ಮತ್ತು ನಾವು ಬಯಸುವ ಪ್ರೀತಿ, ವಾತ್ಸಲ್ಯ, ಪ್ರಣಯ, ಸಹಾನುಭೂತಿ ಎಲ್ಲ ಸ್ವರೂಪಗಳು ನಮ್ಮ ಕುಟುಂಬದ ಸದಸ್ಯರು, ಪಾಲಕರು, ಗಂಡ, ಹೆಂಡತಿ, ಸಹೋದರರು, ಮಕ್ಕಳು ಮೊದಲಾದವರಿಂದಲೇ ನಮಗೆ ಲಭಿಸುತ್ತದೆ. ಅಂದರೆ ಕುಟುಂಬದಲ್ಲಿ ಬದಲಾವಣೆಗಳು ಸಂಭವಿಸುವುದರಿಂದ ಭೌತಿಕ ಜೀವನವು ಶಾಂತಿಯುತವಾಗುವುದನ್ನು ಅನುಭವಿಸಲು ನಮಗೆ ಸಾಧ್ಯವಾಗುತ್ತದೆ. ನಾವು ಪ್ರತಿಯೊಬ್ಬರೂ ಅನುಭವಿಸುವುದು ನಮ್ಮ ನಮ್ಮ ಕರ್ಮಫಲವಾಗಿರುತ್ತದೆ. ಯಾರನ್ನೂ ದೂರುವ ಅರ್ಹತೆ ನಮಗಿಲ್ಲ. ಅದನ್ನು ಸ್ವತಃ ಅನುಭವಿಸಿ ಮುಗಿಸಿ ಮೋಕ್ಷಕ್ಕೆ ತಲುಪಬೇಕಾಗಿರುತ್ತದೆ. ಆ ಮೋಕ್ಷವನ್ನು ತಲುಪಲು ಇರುವ ಮಾರ್ಗವು ಗುರುಗಳಿಂದ ನಮಗೆ ಲಭಿಸುತ್ತದೆ. ಗುರು ತತ್ವದಲ್ಲಿ ಜೀವನ ನಡೆಸುವುದಾದರೆ ಯಾವ ವ್ಯಕ್ತಿಗೂ ಕೂಡ ಆ ಮಟ್ಟವನ್ನು ತಲುಪುವುದು ಸಾಧ್ಯವಾಗುತ್ತದೆ. ಗುರು ತತ್ವ ಸೂಕ್ಷ್ಮದಲ್ಲಿ ಕೆಲಸ ಮಾಡುತ್ತದೆ, ಸ್ಥೂಲದಲ್ಲಿ ಅಲ್ಲ ಎಂಬ ನಂಬಿಕೆ ನಮ್ಮ ಪ್ರತಿಯೊಂದು ಆಲೋಚನೆ ಮತ್ತು ಕಾರ್ಯದಲ್ಲಿ ಇರಬೇಕು.